ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಸೂಪರ್ ಆಗಿದ್ದೀನಿ ನೋಡ್ರಿ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನಿಮ್ಗೆ ಶೇರ್ ಮಾಡುವಂಥ ಒಂದು ಬೆಸ್ಟ್ ಹೋಮ್ ರೆಮಿಡಿ ಅಂದ್ರೆ ನಮ್ಮ ಸ್ಕಿನ್ ಅಂದ್ರೆ ಮುಖ ಕೆಲವೊಬ್ರು ಹೆಂಗಿರ್ತೈತಿ ರೀ, ಕೈಯ ಕಾಲಕ್ಕಿಂತ ಮುಖದ ಕಲರ್ ಒಂದು ಸ್ವಲ್ಪ ಡಲ್ ಆಗಿರ್ತೈತಿ, ಅಂದ್ರೆ ಕಪ್ಪಾಗಿರ್ತೈತಿ ರೀ. ಅಂಥವ್ರಿಗೆ ಸಡನ್ಲಿ ಗ್ಲೋ ಬರಾಕ, ಇಲ್ಲ ಪಾರ್ಟಿ ಫಂಕ್ಷನಿಗೆ ಹೋಗ್ತೀರಿ ಅನ್ನೋರ ಸಡನ್ಲಿ ಗ್ಲೋ ಬರಾಕ ಒಂದು ಬೆಸ್ಟ್ ಹೋಮ್ ರೆಮಿಡಿ ಹೇಳ್ತೀನಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲರಿ, ಎಲ್ಲರೂ ಯೂಸ್ ಮಾಡ್ಬೋದು ಮತ್ತು ಎಲ್ಲ ಸ್ಕಿನ್ ಟೈಪ್ದವ್ರು ಯೂಸ್ ಮಾಡ್ಬೋದು ರೀ. ಅಂದರೆ ಎಕ್ಸಾಂಪಲ್ ಸೆನ್ಸಿಟಿವ್, ನಾರ್ಮಲ್, ಕಾಂಬಿನೇಷನ್ ಮತ್ತು ಆಯಿಲ್ ಸ್ಕಿನ್, ಡ್ರೈ ಸ್ಕಿನ್, ಎಲ್ಲ ಸ್ಕಿನ್ದವ್ರನ್ನೂ ಯೂಸ್ ಮಾಡ್ಬೋದು. ಎಲ್ಲ ಸ್ಕಿನ್ದವ್ರಿಗೂ ಬೆಸ್ಟ್ ರಿಸಲ್ಟನ್ನು ಐತ್ರಿ. ಸಿಂಪಲ್ ಆಗೈತಿ, ಅದನ್ನು ನಾನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನೀವು ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡೋದ ಮರಿಲಕ್ಕೆ ಹೋಗಬೇಡ್ರಿ. ಈ ಹೋಮ್ ರೆಮಿಡಿ ಅವ್ರಿಗೂ ಯೂಸ್ ಆಗ್ಬೋದು. ಮತ್ತು ಇದರಿಂದ ಏನೇನು ಯೂಸ್ ಐತಿ ಅನ್ನೋದ ಹೇಳ್ಬಿಡ್ತೀನಿ. ಫಸ್ಟೇ ಒಂದು ಹೊಳಪು ಬರ್ತೈತಿ ನಮ್ಮ ಮುಖಕ್ಕೆ, ಅಂದ್ರೆ ಇನ್ಸ್ಟಂಟ್ ಗ್ಲೋ. ಇನ್ಸ್ಟಂಟಾಗಿ ಒಂದು 2 ಮಿನಿಟ್ ಒಳಗೆ ನಾವು ಒಂದು ಚಲೋ ಅಂತ ಹೊಳೆಯುವನ ತ್ವಚೆನ ಪಡ್ಕೋಬಹುದು. ಮತ್ತು ಇದನ್ನ ಕಂಟಿನ್ಯೂ ಆಗಿ ಯೂಸ್ ಮಾಡೋದ್ರಿಂದ ಅಂದ್ರೆ ಒಂದು 15 ದಿನಾರ ಯೂಸ್ ಮಾಡ್ಬೇಕ್ರಿ. ಯಾವುದನ್ನು ಸಡನ್ಲಿ ರಿಸಲ್ಟ್ ಸಿಗಂಗಿಲ್ಲ. ಯಾವುದೋ ಹೋಮ್ ರೆಮಿಡಿ ಒಂದು ಎಕ್ಸಾಂಪಲ್, ನಾವು ಎಲ್ಲಿದೋ ಒಂದು ಕಾಸ್ಟ್ಲಿ ನಾವು ಒಂದು ಪ್ರಾಡಕ್ಟ್ ತೊಗೊಂಬಂದಾಗ ಅದನ್ನು ಜಲ್ದಿ ಯೂಸ್ ಆಗಲ್ಲ, ಅಂದ್ರೆ ಅದು ಜಲ್ದಿ ರಿಸಲ್ಟ್ ಸಿಗಲ್ರಿ. ಒಂದು ಸ್ಟೇಷ್ನರಿ ಅಂಗಡಿಯಿಂದ ಒಂದು ಯಾವುದೋ ಒಂದು ಕ್ರೀಮ್ ತೊಗೊಂಬಂದಿದ್ದ ಜಲ್ದಿ ರಿಸಲ್ಟ್ ಸಿಗಲ್ಲ ಅಂದಮೇಲೆ ನಾವು ಹೋಮ್ ರೆಮಿಡಿ ಮಾಡ್ತಿರ್ತೀವಿ, ಇವು ಜಲ್ದಿ ರಿಸಲ್ಟ್ ಸಿಗಂಗಿಲ್ಲ. ಆದ್ರೆ ಅದಕ್ಕೆ ಕಂಪೇರ್ ಮಾಡ್ರೆ ಇದು ಚಲೋ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಯಾವುದು ಸೈಡ್ ಎಫೆಕ್ಟ್ ಇರಂಗಿಲ್ಲಲ್ರಿ, ನಾವು ಮನ್ಯಾಗ ರೆಡಿ ಮಾಡಿದ್ದು ಹೋಮ್ ರೆಮಿಡಿ ಇರ್ತೈತಿ. ಆ ಕಾರಣಕ್ಕಾಗಿ ಇದನ್ನು ಯೂಸ್ ಮಾಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಮತ್ತು ಮುಖಕ್ಕೆ ಗ್ಲೋ ಬರೋದ್ರ ಜೊತೆ ನಮ್ಮ ಮುಖನ ಬಿಳುಪಾಗಿಡೋಕೆ ಹೆಲ್ಪ್ ಮಾಡ್ತೈತಿ. ಅಂದ್ರೆ ಕೈ ಕಾಲ್ಕಿಂತ ಮುಖ ಸ್ವಲ್ಪ ಕಪ್ಪಿರ್ತೈತಿ ಅಲ್ರಿ, ಅಂಥವ್ರ ಮುಖಕ್ಕೆ ಇದನ್ನು ಅಪ್ಲೈ ಮಾಡೋದ್ರಿಂದ ಮುಖ ಬೆಳ್ಳಗಾಗ್ತೈತಿ. ನಿಮ್ಗೆ ಕುತ್ತಿಗೆ ಹತ್ರನೂ ಕಪ್ಪೈತಿ ಅಂದ್ರೆ ಕುತ್ತಿಗೆ ಫೇಸ್ಗೆ ಅಪ್ಲೈ ಮಾಡಿರಿ, ಒಂದು ಹೊಳಪನ್ನು ನೀವು ಸಡನ್ಲಿಯಾಗಿ ನೋಡ್ಬೋದು. ಇವಾಗ ಇದನ್ನು ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದು ಫಸ್ಟಿಗೆ ನೋಡ್ಕೊಂಬರೋನು ಬರ್ರಿ, ಆಮೇಲೆ ನಿಮ್ಗೆ ಇದ್ರ ಮುಂದಿನ ಸ್ಟೆಪ್ಪನ್ನು ಹೇಳ್ತೇನೆ.
ನೋಡಿರಿ, ಫಸ್ಟಿಗೆ ಒಂದು ಬೌಲ್ ತೊಗೊಂಡೇನಿ. ಅದಕ್ಕೆ ಬ್ರೂ ಪೌಡ್ರನ್ನು ನಾನು ಆ್ಯಡ್ ಮಾಡತ್ತೀನಿ ರೀ. ಒಂದು ಅರ್ಧ ಅಂದ್ರೆ 1.5 ಟೀ ಸ್ಪೂನ್ ಆಗಟ್ಟು ಬ್ರೂ ಪೌಡ್ರನ್ನು ಆ್ಯಡ್ ಮಾಡಬೇಕು. ನಿಮಗೆ ಬ್ರೂ ಬೇಡ ಅಂದ್ರೆ ಬೇರೆ ಯಾವ ಕಂಪ್ನಿ ತೊಗೊಂಡ್ರು ನಡಿತೈತೆ ರೀ. ಇವಾಗ ನೋಡಿರಿ, ಬ್ರೂ ಕಾಫಿ ಪೌಡ್ರ್ ಆ್ಯಡ್ ಮಾಡಿದ ಮೇಲೆ ಕಡ್ಲೆ ಹಿಟ್ಟನ್ನು ಹಾಕತ್ತೀನಿ. ಅದನ್ನು 1.5 ಕಪ್ ಆಗಷ್ಟು ಕಡ್ಲೆ ಹಿಟ್ಟು ಹಾಕತ್ತೀನಿ. ಮತ್ತು ಇದಕ್ಕೆ ಜೇನುತುಪ್ಪ ಹನಿ ಹಾಕತ್ತೀನಿ ರೀ. ಇದನ್ನು ನಾನು ಇಷ್ಟಿಷ್ಟ ಯಾಕೆ ತೊಗೊಂಡೇನಿ ಅಂದ್ರೆ ನನಗೆ ಎಷ್ಟು ಬೇಕಲ್ಲ ಅಷ್ಟು ತೊಗೊಂಡೇನಿ. ವಿನಾಕಾರಣ ವೇಸ್ಟ್ ಮಾಡೋದು ಯಾಕೆ, 2-2 3-3 ಚಮಚೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅಷ್ಟೇ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡೇನಿ ರೀ. ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಆ್ಯಡ್ ಮಾಡಿರಿ. ಇವಾಗ ಇದಕ್ಕೆ ಅರ್ಧ ನಿಂಬೆಹಣ್ಣಿನ ರಸನ ಹಾಕೋಬೇಕು. ನೋಡ್ತಿರ್ಬೋದು ನಾನು ಎಷ್ಟು ಸಣ್ಣದಾಗಿ ಅರ್ಧನ ಕಟ್ ಮಾಡ್ಕೊಂಡೇನದ. ಜಾಸ್ತಿ ಏನು ಹಾಕಕ್ಕೆ ಹೋಗಬೇಡ್ರಿ, ಯಾವುದಾದ್ರೂ ನಾನು ಹೇಳಿನಲ್ಲ, ಅರ್ಧ ನಿಂಬೆಹಣ್ಣಿನ ರಸನ ಹಾಕಿ ಈ ರೀತಿ ಕಂಟಿನ್ಯೂ ಆಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಫೇಸ್ ಪ್ಯಾಕ್ನ ನಾವು ವಾರದಾಗ 2 ಸಾರಿ ಅಥವಾ 3 ಸಾರಿ ಹಚ್ಚಿದ್ರೆ ಸಾಕು.
ದಿನಾಲು ಕಂಟಿನ್ಯೂ ಆಗಿ ಹಚ್ಚಕ್ಕೆ ಹೋಗಬೇಡ್ರಿ. ಒಂದು ವಾರದಾಗ 2-3 ಸರಿ ಅಥವಾ ಎಲ್ಲರ ಫಂಕ್ಷನ್ಗೆ ಹೋಗುವಾಗ ಸಡನ್ಲಿ ಹಚ್ಚಿರಿ. ಅಂದ್ರೆ ಒಂದು ತಾಸು ಮುಂಚೆ ಹಚ್ಚಿರಿ, ಚಲೋ ತಂಗೆ ಗ್ಲೋ ಬರ್ತೈತಿ. ವಾರ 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 ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅನ್ನೋರ ವಾರದ ನಿಮ್ಗೆ ಫಂಕ್ಷನ್ಗೆ ಇದ್ದಾಗ ಅದು ಹಚ್ಚಿರಿ. ಯಾಕಂದ್ರೆ ಇದು ಇನ್ಸ್ಟಂಟ್ ಗ್ಲೋ ಫೇಸ್ ಪ್ಯಾಕ್ ಐತಲ್ಲ, ಹಾಗಾಗಿ ನಿಮಗೆ ಯಾವಾಗ ಬೇಕಲ್ಲ ಅವಾಗ ಹಚ್ಚಿರಿ. ಫುಲ್ ವೈಟ್ ಆಗ್ಬೇಕು ಅಂದ್ರೆ ವಾರದ 3 ಸರಿ ಹಚ್ಚಿರಿ.
ಓಕೆ, ಇವಾಗ ನೋಡ್ಕೊಂಬಂದ್ರಿ ಅಲ್ರಿ, ಸಿಂಪಲಾಗಿ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಎಲ್ಲ ಮನ್ಯಾಗ ಇರುವಂಥದ್ದು. ಎಲ್ಲರೂ ಮನ್ಯಾಗ ಇವೆಲ್ಲ ನಾನೇನು ಹೇಳಿನಲ್ರಿ, ಎಲ್ಲನೂ ಮನ್ಯಾಗ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ. ಅದನ್ನು ತಗೊಂಡು ನಾವು ನಮ್ಮ ಮುಖದ ಕಾಂತಿನ ಹೆಚ್ಚಿಗೆ ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೊಳ್ಳೋನು. ಇವಾಗ ನನ್ನ ಹೋಮ್ ರೆಮಿಡಿನ ಪ್ಯಾಕನ್ನು ಒಂದು ಬೆಸ್ಟ್ ಚಲೋ ಅಂತ ಪ್ಯಾಕನ್ನು ರೆಡಿ ಮಾಡ್ಕೊಂಡೀನಿ. ಇದನ್ನು ನಾವು ಹಚ್ಚೋಕ್ಕಿಂತ ಮುಂಚೆ ತಣ್ಣೀರಿಂದ ಮುಖ ವಾಶ್ ಮಾಡ್ಕೊಂಡಿರ್ಬೇಕ್ರಿ. ಯಾವುದೋ ನೀವು ಫೇಸ್ ಪ್ಯಾಕ್ ಯೂಸ್ ಮಾಡಿರಿ, ಯೂಸ್ ಮಾಡೋಕ್ಕಿಂತ ಮುಂಚೆ ಸೋಪ್ ಆಗಲಿ ಅಥವಾ ಫೇಸ್ ವಾಶ್ ಆಗಲಿ ಯಾವುದನ್ನು ಯೂಸ್ ಮಾಡಲ್ಲ, ತಣ್ಣೀರಿಂದ ಮುಖ ವಾಶ್ ಮಾಡ್ಕೋಬೇಕು. ಯಾವುದೇ ರೀತಿಯೂ ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ. ಇವಾಗ ನಾನು ವಾಶ್ ಮಾಡ್ಕೊಂಡು ಬಂದೇನಿ, ಆಲ್ರೆಡಿ ವಾಶ್ ಮಾಡ್ಕೊಂಡು ಬಂದು ವಿಡಿಯೋ ಮಾಡಕ್ಕೂತಿದ್ನಿ. ಇವಾಗ ಇದೇನೈತಲ್ಲ ಇದನ್ನು ಹಚ್ತೇನೆ ರೀ ಮುಖಕ್ಕೆ. ನೋಡ್ರಿ, ಇವಾಗ ಫುಲ್ ಮುಖ ತುಂಬೆಲ್ಲ ಹಚ್ಚೀನಿ. ಭಾಳ ಅಂದ್ರೆ ಭಾಳ ಚಲೋ, ನನ್ನ ಫೇವ್ರೆಟ್ ಫೇಸ್ ಪ್ಯಾಕ್ನು ಹೌದು. ನಾನಿಲ್ಲಿ ಒಂದು ಕಡೆ ಫಂಕ್ಷನ್ಗೆ ಅದು ಹೋಗ್ಬೇಕಂದ್ರು ಸಡನ್ಲಿ ಇದನ್ನು ಯೂಸ್ ಮಾಡ್ತಾನು, ಒಂದು ಚಲೋ ರಿಸಲ್ಟ್ ಸಿಗ್ತೈತಿ. ಇದನ್ನು ಇವಾಗ ಹಚ್ಕೊಂಡು ಒಂದು 5-10 ಮಿನಿಟ್ ಬಿಡ್ಬೇಕ್ರಿ. ಅಂದ್ರೆ ತಾನ ಆಟೋಮೆಟಿಕ್ಕಾಗಿ ಡ್ರೈ ಆಗ್ತೈತಿ. ಅಂದ್ರೆ ನ್ಯಾಚುರಲ್ ಆಗಿ ಡ್ರೈ ಆಗಲಿ. ನಾವು ಜಲ್ದಿ ಒಣಗ್ಲತ್ತೇವೆ ಫ್ಯಾನ್ ಗಾಳಿಗೆ ಅದು ಕೂತ್ಬಿಟ್ಟಿವಿ ಅಂದ್ರೆ ಅದರ ರಿಸಲ್ಟ್ ನಮಗೆ ಸಿಗಂಗಿಲ್ಲ. ಅಂದ್ರೆ ನಮ್ಮ ಸ್ಕಿನ್ ಏನು ಎಫೆಕ್ಟಿವ್ ಆಗಂಗೆ ಇಲ್ರಿ ಅದು. ಯಾಕಂದ್ರೆ ಅದ್ರದ್ದು ರಿಸಲ್ಟ್ ನಮಗೆ ಸಿಗಬೇಕು ಅಂದ್ರೆ ಅದು ನ್ಯಾಚುರಲ್ ಆಗಿ ಗಾಳಿಗೆ ಆರಾಮಾಗಿ ಒಣಗಲಿ. ಇವಾಗ ಇದು ಒಣಗಲಿ. ಮತ್ತು ಇದನ್ನು ಹಚ್ಚಿದಾಗ ಇದಾತಲ್ಲ, ಯಾವ ಫೇಸ್ ಪ್ಯಾಕ್ ಹಚ್ಚಿರೂ ನೀವು ಮಾತಾಡೋಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ರಿಂಕಲ್ಸ್ ಬೀಳೋ ಸಾಧ್ಯತೆ ಇರ್ತೈತಿ ಮಾತಾಡೋದ್ರಿಂದ. ಈಗ ಪೂರಾ ಒಣಗಲಿ. ಒಣಗಿದ ಮೇಲೆ ನಾನು ನಿಮ್ಗೆ ಮುಂದಿನ ಸ್ಟೆಪ್ಪನ್ನು ಹೇಳ್ತೇನೆ ರೀ. ಇವಾಗ ಇಷ್ಟು ಡ್ರೈ ಆಗೈತಿ ಅಂದ್ರೆ ನಿಮ್ಗದು ಡ್ರೈ ಆಗಲ್ಲಂಗೆ ಕಾಣಿಸ್ತೈತಿ ಆ ಲೈಟ್ ಬೆಳಕಿಗೆ. ಅಂದ್ರೆ ನಾನು ನೈಟ್ ಶೂಟ್ ಮಾಡತ್ತೀನಿಲ್ಲ ಹಂಗಾಗಿ, ಆದರೆ ಇದು ಫುಲ್ ಡ್ರೈ ಆಗೈತಿ. ಇವಾಗ ನಾವು ಹೋಗಿ ಅಂದ್ರೆ ತಣ್ಣೀರಿಂದ ಬಡ ಬಡ ಮುಖ ತೊಳ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಇದನ್ನು ಸ್ಕ್ರಬ್ ಮಾಡ್ಕೊಳ್ಳೋಣ. ಒಂದು ಈ ರೀತಿ ಬೌಲ್ ತೊಗೊಂಡೇನಿ ರೀ, ಅದಕ್ಕೊಂದು ಸ್ವಲ್ಪ ನೀರನ್ನು ತಗೊಂಡ ನೋಡಿರಿ ಈ ರೀತಿ ಹಾಕಿ ಫಸ್ಟ್ ಈ ರೀತಿ ಎಲ್ಲ ಹಚ್ಕೊಂಡ್ಬಿಡ್ಬೇಕು.
ಈ ರೀತಿ ಹಚ್ಕೊಂಡು ಸ್ವಲ್ಪ ಈ ರೀತಿ ಮಸಾಜ್ ಮಾಡ್ಕೊರಿ. ಅದರಿಂದ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಕ್ಲಿಯರ್ ಆಗ್ತೈತಿ. ಮತ್ತು ಓಪನ್ ಪೋರ್ಸ್ ಇರ್ತೈತಲ್ರಿ ಜಾಸ್ತಿ, ಓಪನ್ ಪೋರ್ಸನ್ನು ಕ್ಲಿಯರ್ ಆಗ್ತೈತಿ ರೀ. ಓಪನ್ ಪೋರ್ಸ್ ಎಲ್ಲಿ ಇರ್ತೈತಲ್ಲ ಅಲ್ಲೊಂದು ಸ್ವಲ್ಪ ಜಾಸ್ತಿ ಈ ರೀತಿ ರಬ್ ಮಾಡ್ಕೋಬೇಕು. ಆದ್ರೆ ಹಿಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಈ ರಿವರ್ಸ್ ಈ ರೀತಿ ಮಾಡ್ಕೋಬೇಕು. ನೋಡ್ರಿ, ಇವಾಗ ಇಷ್ಟ ರಬ್ ಮಾಡಿದ್ದು ಸಾಕು. ಇವಾಗ ತಣ್ಣೀರಿಂದ ಮತ್ತು ವಾಶ್ ಮಾಡ್ಕೋಬೇಕು. ಮತ್ತು ತಿರ್ಗಾ ವಾಶ್ ಮಾಡ್ಕೊಳ್ಳೋವಾಗ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಹಂಗೆ ನಾರ್ಮಲ್ ನೀರಿಂದ ವಾಶ್ ಮಾಡ್ಕೊಂಬರ್ತೇನೆ. ನೋಡ್ತಿರ್ಬೋದು ಇವಾಗ ಮುಖನ ವಾಶ್ ಮಾಡ್ಕೊಂಬಂದೇನ್ರಿ. ಒಂಥರ ಫುಲ್ ಗ್ಲೋ ಬರತೈತಲ್ಲ, ಮತ್ತು ಹಂಗೆ ಫುಲ್ ವೈಟ್ನು ಆಗೈತಿ. ಸಡನ್ಲಿ ರಿಸಲ್ಟ್ ಸಿಗ್ತೈತಿ ಇದ್ರದ. ಆದ್ರೆ ನಮ್ಗೆ ಕಂಟಿನ್ಯೂ ಆಗಿ ಇದು ಒಂದು ಸ್ವಲ್ಪ ಕಂಟಿನ್ಯೂ ಆಗಿ ನಮ್ಮ ಮುಖ ಬೆಳಪು ಅಂದ್ರೆ ಬೆಳಗಾಗಬೇಕಪ್ಪ ನಾವು ಅಂದ್ರೆ ನಾವು ಒಂದು 15 ದಿನ ಇದನ್ನು ಯೂಸ್ ಮಾಡ್ಬೇಕ್ರಿ. ಒಂದೇ ದಿನಕ್ಕೆ ರಿಸಲ್ಟ್ ಯಾವುದು ಸಿಗಂಗಿಲ್ಲ. ಇದ್ರ ನಾವೇನು ಯೂಸ್ ಮಾಡಿನಲ್ಲ ನಾನು ಇದಕ್ಕೆ ಈ ಹೋಮ್ ರೆಮಿಡಿಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗಿರೋ ಇಂಗ್ರೀಡಿಯೆಂಟ್ಸ್ ಅದಾವು. ಅಂದ್ರೆ ಕಡ್ಲಿ ಹಿಟ್ಟಾಗಿರ್ಬೋದು, ಆಗಿನ ಕಾಲದಿಂದನೂ ಕಡ್ಲಿ ಹಿಟ್ಟನ್ನು ಮುಖಕ್ಕೆ ಹಚ್ಚಿ ಹಚ್ತಿರು. ಅವಾಗೆಲ್ಲ ಸೋಪೆಲ್ಲ ಎಲ್ಲಿದ್ದು ರೀ, ಕಡ್ಲಿ ಹಿಟ್ಟು, ಜೋಳದ ಹಿಟ್ಟು ಅದನ್ನು ಹಚ್ತಿದ್ರು. ನಾನು ಜೋಳದ ಹಿಟ್ಟಿಂದ ಒಂದು ಹೋಮ್ ರೆಮಿಡಿ ಮಾಡೀನಿ. ಅದು ಮುಖದಾಗ ಗುಳ್ಳೆಯಾಗಿ ಕಲಿ ಉಳ್ದಿರ್ತಾವಲ್ರಿ, ಅವ್ರ ಅದನ್ನು ಹಚ್ಚ್ರಿ, ಒಂದು ತಿಂಗಳ ತನಕ ಹಚ್ಚ್ರಿ, 100% ರಿಸಲ್ಟ್ ಸಿಗ್ತೈತಿ. ಮುಖ ಫುಲ್ ವೈಟ್ ಆಗ್ತೈತಿ ಮತ್ತು ಕಲಿ ಒಂದು ಉಳಿಯಂಗಿಲ್ಲ ಮುಖದ ಮೇಲಿಂದ, ಫುಲ್ ಕ್ಲಿಯರ್ ಆಗ್ತೈತಿ. ಅದನ್ನ ಯಾವ ರೀತಿ ಮಾಡಬೇಕು, ಅದನ್ನ ಯಾವ ರೀತಿ ಅಪ್ಲೈ ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಪ್ರತಿಯೊಂದು ಡೀಟೇಲಾಗಿ ವಿಡಿಯೋ ಮಾಡೀನಿ ಜೋಳದ ಹಿಟ್ಟಿಂದ. ನನ್ನ ಚಾನಲ್ ಒಳಗೆ ಐತಿ, ಒಂದು ಸಾರಿ ಚೆಕ್ ಮಾಡಿ ಅದನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಅದು ಯಾವುದು ಸೈಡ್ ಎಫೆಕ್ಟ್ ಇರಂಗಿಲ್ಲ. ನಾನು ಯಾವುದೋ ಹೋಮ್ ರೆಮಿಡಿ ತೋರಿಸ್ರು ಯಾವುದೂ ಸೈಡ್ ಎಫೆಕ್ಟ್ ಇರಂಗಿಲ್ಲ ರೀ. ಆದರೆ ನಿಮಗೆ ಯಾವುದು ಚಲೋ ಅನಿಸ್ತೈತಿಲ್ಲ ಅದನ್ನ ನೀವು ಕಂಟಿನ್ಯೂ ಮಾಡ್ಬೇಕಷ್ಟೆ. ಕೆಲವೊಬ್ರಿಗೆ ಕೆಲವೊಂದು ಹೋಮ್ ರೆಮಿಡಿ ಆಗಿ ಬರಂಗಿಲ್ಲ ರೀ. ಅಂದ್ರೆ ಇರಿಟೇಟಿಂಗ್ ಅಂದ್ರೆ ತುರಿಕೆ ಅಂತಾರಲ್ಲ, ಕೆರೆಸ್ತೈತಲ್ಲ, ಆ ರೀತಿ ಅನ್ನಿಸ್ತೈತಿ. ಅಂಥವ್ರ ಸ್ಕಿಪ್ ಮಾಡಿ ಅಂದ್ರೆ ಆ ರೀತಿ ಆಯ್ತು ಅಂದ್ರೆ ಬಿಟ್ಟು ಬಿಡ್ರಿ, ಮತ್ತೇನು ಅದಕ್ಕೇನು ಪ್ರಾಬ್ಲಮ್ ಅಂತೂ ಏನಾಗಲ್ಲ. ಮತ್ತು ನಿಮಗೆ ಯಾವ ಸೆಟ್ ಆಗ್ತೈತಲ್ಲ ಅದನ್ನು ಕಂಟಿನ್ಯೂ ಮಾಡಿರಿ ಅಷ್ಟೇ. ಆದರೆ ಯಾವುದೋ ಹೋಮ್ ರೆಮಿಡಿ ಸೈಡ್ ಎಫೆಕ್ಟ್ ಅಂತೂ ನನ್ನ ಪ್ರಕಾರ ಆಗಂಗೇ ಇಲ್ಲ. ಈಗ ನಾನು ಏನು ಯೂಸ್ ಮಾಡಿನಲ್ಲ, ನಿಂಬೆ ಹಣ್ಣಾಗಿರ್ಬೋದು, ಕಡಲೆ ಹಿಟ್ಟಾಗಿರ್ಬೋದು, ಮತ್ತು ಬ್ರೂ ಕಾಫಿ ಪೌಡ್ರ್ ಆಗಿರ್ಬೋದು, ಮತ್ತು ಇದೆಲ್ಲಕ್ಕಿಂತ ಹೆಚ್ಚಾಗಿ ಹನಿ ಯೂಸ್ ಮಾಡಿದಲ್ರಿ. ಹನಿ ನಮ್ಮ ಮುಖನ ಫುಲ್ ಸಾಫ್ಟಾಗಿ ಇಡೋಕೆ ಸಾಫ್ಟಾಗಿ ಇಡ್ತೈತ್ರಿ, ಫುಲ್ ಸಾಫ್ಟ್ ಅನ್ನಿಸ್ತೈತಿ. ಒಂದು 15 ದಿನ ಯೂಸ್ ಮಾಡಿರಿ, ಭಾಳ ಅಂದ್ರೆ ಭಾಳ ಚಲೋ ರಿಸಲ್ಟ್ ಐತಿ. ಅವಾಗ ನೀವು ನನಗೆ ಕಾಮೆಂಟ್ ಮಾಡಿರಿ, ಕಂಟಿನ್ಯೂ ಆಗಿ ಯೂಸ್ ಮಾಡಿ ಆಮೇಲೆ ಕಾಮೆಂಟ್ ಮಾಡಿರಿ, ರಿಸಲ್ಟ್ ಸಿಗ್ತೈತ್ರಿ. ಇದೇ ರೀತಿ ಒಂದು ಹೊಸ ಮತ್ತೊಂದು ಹೊಸ ಹೊಸ ಹೋಮ್ ರೆಮಿಡಿ ಜೋಡಿ ನಿಮ್ಗೆ ಸಿಗ್ತೇನೋ. ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೆ ಸ್ಕಿನ್ ಬಗ್ಗೆ ನನಗೆ ಹೇಳ್ರಿ, ಅದ್ರ ಬಗ್ಗೆ ನಾನು ಸರ್ಚ್ ಮಾಡಿ ನಾನು ಒಂದು 4-5 ದಿನ ಅದನ್ನು ಅಪ್ಲೈ ಮಾಡ್ಕೊಂಡು ಅದ್ರ ರಿಸಲ್ಟ್ ಏನು ಅನ್ನಿಸ್ತೈತಿ, ಮುಖಕ್ಕೆ ಸೆಟ್ ಆಗ್ತೈತೋ ಇಲ್ಲೋ ಎಲ್ಲನೂ ನಾನು ಫಸ್ಟಿಗೆ ಅಪ್ಲೈ ಮಾಡಿ ಅದ್ರ ರಿಸಲ್ಟ್ ನಾನು ಫಸ್ಟ್ ತಿಳ್ಕೊಂಡು ಆಮೇಲೆ ನಿಮ್ಗೆ ಅದ್ರ ರಿಸಲ್ಟನ್ನು ಆಮೇಲೆ ನಿಮ್ಗೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತೇನೆ ರೀ. ನಾನು ಒಂದು ಯಾವುದೋ ಒಂದು ನೋಡಿ ಮಾಡ್ತೀವೋ ನಮಗೆ ಗೊತ್ತಿರೋ ಮಾಡ್ತೀವೋ ಅದು ಸೆಕೆಂಡ್ರಿ, ಆದ್ರೆ ನಾವು ಎಕ್ಸ್ಪೀರಿಯನ್ಸ್ ಮಾಡಲ್ಲಂತೂ ಮಾಡಿರಂಗಿಲ್ಲ. ಯಾಕಂದ್ರೆ ನಮಗೆ ಹೆಂಗೆ ನಮ್ಮ ಮುಖ ಇಂಪಾರ್ಟೆಂಟ್ ಇರ್ತೈತಲ್ರಿ, ಹಂಗೆ ಎಲ್ಲರಿಗೂ ಅವ್ರವ್ರ ಮುಖದ ಮೇಲೆ ಕಾಳಜಿ ಇದ್ದೇ ಇರ್ತೈತಲ್ಲ. ವ್ಯೂಸ್ಗೋಸ್ಕರ ಏನೇನೋ ತೋರ್ಸೋಕ್ಕಾಗಂಗಿಲ್ಲ ರೀ. ನಾವು ಯೂಸ್ ಮಾಡಿನ ವಿಡಿಯೋ ಮಾಡ್ತಿರ್ತೀವಿ. ನಿಮ್ಗೆ ಮುಖದ ಬಗ್ಗೆ, ಸ್ಕಿನ್ ಬಗ್ಗೆ, ಸ್ಕಿನ್ ವೈಟ್ ಆಗೋದಕ್ಕೆ, ಪರ್ಮನೆಂಟ್ ಸ್ಕಿನ್ ವೈಟ್ ಆಗೋದಕ್ಕಾಗಲಿ, ನಿಮ್ಮ ಸ್ಕಿನ್ ಒಳಗೆ ಏನು ಪ್ರಾಬ್ಲಮ್ ಐತೆಲ್ಲ, ಯಾವ ಹೋಮ್ ರೆಮಿಡಿ ಬೇಕು ಅನ್ನೋದು ನನಗೆ ಕಾಮೆಂಟ್ ಮಾಡಿ ಹೇಳ್ರಿ. ಜಲ್ದಿ ನಾನು ವಿಡಿಯೋ ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ನಾನು ಹೇಳಿನಲ್ರಿ, ನಾನು ಫಸ್ಟ್ ಅಪ್ಲೈ ಮಾಡಿ ಆಮೇಲೆ ನಿಮ್ಗೆ ನಂಗೆ ಚಲೋ ಅನ್ನಿಸ್ತಂದ್ರೆ ಆಮೇಲೆ ನಾನು ನಿಮ್ಗೆ ಶೇರ್ ಮಾಡ್ತೇನೆ. ಇಷ್ಟ. ಮತ್ತು ಇದೇ ರೀತಿ ಹೊಸ ಹೊಸ ಹೋಮ್ ರೆಮಿಡಿ ಜೋಡಿ ನಿಮ್ಗೆ ಸಿಗ್ತೀನಿ ರೀ. ಅದು ನೀವು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇವಾಗ ಹೊಸ ಚಾನಲ್ ಮಾಡೇನಿ, ಮತ್ತೊಂದು ನಾಳೆ ಹೊಸ ರೆಮಿಡಿ ಜೋಡಿ ಸಿಗುನು. ಎಷ್ಟು ಸರಿ ಹೇಳೇನೋ. ಟೇಕ್ ಕೇರ್, ಬಾಯ್ ಬಾಯ್, ಎಲ್ಲರಿಗೂ ನಮಸ್ಕಾರ.